ಸರ್, ಒಂದು ಐದು ಅಡಿ ದಾ ದಾರಿ ಅವ್ನ ಮನೆಗೆ ಹೋಗ್ಲಿಕ್ಕೆ ಸೊಂದಲ್ಲಿ ಸೌದೆ ಹಾಕಿರ್ತಾರೆ. ಸೌದೆ ಐತೆ ಅಂತ ಇವ್ನು ಕೆಲಿರೋದು. ಈ ಮಂಜು ಅನ್ನೋ ಹುಡುಗ ಸೌದೆ ಐತೆ ಅಂತ ಕೆಲಿರೋದು. ಅವ್ರು ನಮ್ಮ ಯಾವನು ಇರ್ತಕ್ಕಂಥ ಬಂದು ದೌರ್ಜನ್ಯದಿಂದ ಅವರೇ ಬಂದು ಹೊಡೆದಿರೋದು ಅವರು. ಕಣ್ಣೂರು ಗ್ರಾಮದಲ್ಲಿ ಮನೆ ಹತ್ರ ಅವ್ರ ಮನೆಗೆ ಹೋಗೋ ದಾರಿಯಲ್ಲಿ ಅವ್ರು ಹೊಡೆದಿರೋದು. ಇವ್ರು ಸರ್ ಗಡೇರಲ್ಲಿ ಸರ್, ಗಡೇರಲ್ಲಿ ಮತ್ತು ದೊನೆಗಳಲ್ಲಿ ಹೊಡೆದಿದ್ದಾರೆ ಸರ್ ಅವರು.
ಏನು ಹೊಡೆದಿದ್ದಾರೆ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸರ್ ಅವರು ನಮ್ಗೆ ಗೊತ್ತಿದ್ದಂಗೆ ಮೂರು ಜನ ಸರ್. ಒಬ್ಬ ಮುನಿವೆಂಕಟ ಅಂತ ಮತ್ತು ರಾಜೇಶು. ಅದಕ್ಕೆ ಮುನಿವೆಂಕಟ ಅವರು ತಂಗಿ ಕೂಡ ಇದ್ದಾರೆ ಸಪೋರ್ಟ್ ಅಂತ ಗೊತ್ತಾಯಿತು. ಅದನ್ನು ಪೊಲೀಸರು ತನಿಖೆ ಮಾಡಲಿ ಅಂತ ನಮ್ಮ ಮರ್ಡರ್ ಮಾಡಿದ್ದಾರೆ ಇವರು ರಾಜೇಶನು ಮತ್ತು ಈ ಅಪ್ಪಿ ಅನ್ನೋ ಅಲಿಯಾಸ್ ಮುನಿವೆಂಕಟ ಅಂತ ಅವನ ಹೆಸರು. ಅದಕ್ಕೆ ಒಳಪಟ್ಟಂಥ ಹೆಣ್ಮಕ್ಳು ಕೂಡ ಇದ್ದಾರೆ ಅಂತ ಗೊತ್ತಾಯಿತು. ಅವ್ರನ್ನ ತನಿಖೆ ಮಾಡಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಫರ್ದರ್ ಏನು ಮಾಡ್ತಾರೋ ಅದು ಅವ್ರಿಗೆ ಸಂಬಂಧಪಟ್ಟಿದ್ದು. ಆದ್ರೂ ಇಂಥವ್ರಿಗೆ ಕಠಿಣ ಶಿಕ್ಷೆ ಕೊಡಬೇಕಂತ ನಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೇವೆ. ಯಾಕಂದರೆ ಅವ್ನು ಚಿಕ್ಕ ಮಕ್ಕಳು ಪಾಪ, ಅವನಿಗೆ ಮಂಜುನಾಥ ಅನ್ನೋವನಿಗೆ ಇಬ್ಬರು ಚಿಕ್ಕ ಮಕ್ಕಳು, ಒಂಬತ್ತು ವರ್ಷ ಒಬ್ಬ ಹುಡುಗ, ಏಳು ವರ್ಷ ಒಬ್ಬ ಹುಡುಗ. ಅವರು ಹೆಂಡತಿ ಮಕ್ಕಳಿಗೆ ಪಾಪ ಒಂದು ಮಾನವೀಯತೆ ದೃಷ್ಟಿ ಬೇಡವಾ ಸರ್ ಇವ್ರಿಗೆ? ಹೊಡೆದಿದ್ದಾರೆ, ಗಲಾಟೆ ಆಗಿದೆ, ಓಕೆ, ಹೋಗಿ ಯಾರಿಗಾದ್ರೂ ಪಕ್ಕದ ಮನೆ ಅವ್ರಿಗಾದ್ರೂ ಹೇಳ್ಬೋದು, ಇಲ್ಲಾಂದ್ರೆ ಫ್ಯಾಮಿಲಿ ಇದ್ದಾರೆ ಅಲ್ವಾ ಅವ್ರಿಗಾದ್ರೂ ಹೇಳ್ಬೋದಾಗಿತ್ತು. ಅವ್ರಿಗೂ ಮಾಹಿತಿ ಕೊಟ್ಟಿಲ್ಲ ಇವರು, ಯಾರಿಗೂ ಮಾಹಿತಿ ಕೊಟ್ಟಿಲ್ಲ. ಪಕ್ಕದ ಮನೆಗಳವರು ಒಬ್ಬರು ಕೂಡ ಬಂದು ಹೇಳ್ತಾ ಇಲ್ಲ, ಭಯಕ್ಕೆ ನಮ್ಗೆ ಯಾಕೆ ಬಂತು, ಇವ್ರು ಕ್ರೂರಿಗಳು, ಇವರು ಮತ್ತೆ ಇವ್ನು ಸಾಯಿಸ್ದಂಗೆ ನಮ್ಮನ್ನು ಸಾಯಿಸ್ತಾರೆ ಅಂತ ಒಂದು ಭಯಭೀತವಾಗಿದ್ದಾರೆ. ಇಂಥವ್ರಿಗೆ ಕಠಿಣ ಶಿಕ್ಷೆ ಕೊಡಬೇಕಾಗಿ ತಮ್ಮ ಮಾ ಪತ್ರಿಕಾ ಮಾಧ್ಯಮದಲ್ಲಿ ಇದು ಮಾಡ್ಕೊತೀವಿ.
ಇದು ಏನು ಮೊದಲಿಂದ ಕೂಡ ಜಮೀನು ಗಲಾಟೆ ಇತ್ತು?
ಇಲ್ಲ ಸರ್, ಯಾವುದೇ ಇಲ್ಲ. ಮೊದಲಿಂದನೂ ಯಾವುದು ಮುಂಚೆ ಗಲಾಟೆ ಅವನು ಅವ್ನು ಕುಡ್ದಾಗ ಇದೇ ದಾರಿಗಳು ಸೌದೆ ಐತ್ರಿ, ನಮ್ಮ ಮನೆಗೆ ಹೋಗೋಕೆ ದಾರಿ ಇಲ್ಲ ಅಂತ ಕೇಳ್ತಾನೆ ಅಷ್ಟೇ. ಅಷ್ಟು ಬಿಟ್ಟರೆ ಅವನಿಗೂ ಇವ್ರಿಗೆ ಬೇರೆ ಯಾವುದು ಜಮೀನು ಗಲಾಟೆ ಇಲ್ಲ ಸರ್. ಆದ್ರೂ ಇವರು ವಿಚಿತ್ರವಾಗಿ ಇವರು ಯಾವುದೋ ಹಳೆ ದೇಶಗಳಿಟ್ಕೊಂಡು ಯಾರೋ ಇದಕ್ಕೆ ಕುಮ್ಮತ್ತು ಮಾಡಿದ್ದಾರೆ, ಅವ್ರನ್ನ ಹುಡುಕಿ ದಯವಿಟ್ಟು ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮನವಿ ಮಾಡ್ಕೊಳ್ತೇವೆ.
ಈಗ ರಾಜೇಶ್ ರಾಜೇಶ್ ರೌಡಿ ಶೀಟರ್ ಅಂತ.
ರೌಡಿ ಶೀಟರ್ ಸರ್ ರಾಜೇಶ್ ಅನ್ನೋರು ರೌಡಿ ಶೀಟರ್, ಒಂದು ಗೌರ್ಮೆಂಟ್ ಎಂಪ್ಲಾಯ್ನೇ ಹೊಡೆದವ್ರೆ ಅವರು. ಪಬ್ಲಿಕಲ್ಲಿ ನಡಿ ಬೀದಿಯಲ್ಲಿ ಸರ್ಕಲಲ್ಲಿ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಅವ್ರನ್ನ ಹೊಡ್ಕೊಂಡು ಹೊಡ್ಕೊಂಡು ಎಳ್ಕೊಂಡು ಹೋಗಿದ್ದಾರೆ ಅಂತ ರೌಡಿ ಶೀಟರ್ ಅವ್ನು ರಾಜೇಶ್ ಅವನು. ಇವನು ದೊಡ್ಡ ಕಲ್ಲ ಈ ಅಪ್ಪಿ ಅಲಿಯಾಸ್ ವೆಂಕಟೇಶ್ ಅನ್ನೋ ಮುನಿವೆಂಕಟ ಅನ್ನೋನು. ಇವನು ಬ ಮನೆಗಳಲ್ಲಿ ನುಗ್ಗಿ ಏನೇ ಇರಲಿ ಹೆಂಗಸ್ರನ್ನ ಚಾಕು ತೋರಿಸೋದು, ಈ ದಂಡಪಾಳ್ಯದಲ್ಲಿ ತೋರ್ಸಕ್ಕಂಥ ಕೆಲಸ ಮಾಡ್ತಾನೆ ಅವನು ಈ ಮುನಿವೆಂಕಟ ಅನ್ನೋನು. ಅದಕ್ಕೆ ಇದು ಇವರಿಂದ ಯಾರಿದ್ದಾರೆ ಅಂತ ತನಿಖೆ ಮಾಡಬೇಕು, ಡೀಪಾಗಿ ತನಿಖೆ ಮಾಡಬೇಕು ತಮ್ಮಲ್ಲಿ ಮನವಿ ಮಾಡ್ಕೊತೇವೆ ಸರ್. ಆದ್ರೂ ನಮ್ಮ ಆರಕ್ಷಕ ಡಿಪಾರ್ಟ್ಮೆಂಟ್ ಅವರು, ಪೊಲೀಸ್ ಅವರು, ಅವ್ರಿಗೆ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀವಿ.
ಏನು ಅವೆಲ್ಲ ಮಾಡಿ.
ಅವ್ರು.
ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಕ್ಯಾಸಂಬಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಮರ್ಡರ್ ಕೇಸನ್ನು ನಾವು ದಾಖಲು ಮಾಡಿದ್ದೀವಿ. ಇದರಲ್ಲಿ ಮೃತ ವ್ಯಕ್ತಿಯ ಹೆಸರು ಮಂಜುನಾಥ್ ಅಂತ. ಈತ ಕಣ್ಣೂರು ಗ್ರಾಮದ ವಾಸಿಯಾಗಿರ್ತಾನೆ, ನಲವತ್ತೆರಡು ವರ್ಷ, ಲಾರಿ ಚಾಲಕನಾಗಿ ಕೆಲಸ ಮಾಡ್ತಿರ್ತಾನೆ. ಈತನ ಪತ್ನಿಯು ಸಹಿತ ಬಂಗಾರಪೇಟೆ ಹತ್ರ ಬರ್ತಕ್ಕಂಥ ಹೂವರ್ಸ್ನಹಳ್ಳಿಯಲ್ಲಿ ಇದ್ಕೊಂಡು ಅವರು ಬೆಂಗಳೂರಿಗೆ ಹೋಗಿ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಈತ ಕೆಲಸ ಮಾಡಿಕೊಂಡು ತನ್ನ ಊರಾದ ಕಣ್ಣೂರಲ್ಲಿ ವಾಸವಾಗಿರ್ತಾನೆ. ಹದಿನಾರನೇ ತಾರೀಕು ರಾತ್ರಿ ಅವನಿಗೂ ಮತ್ತು ಆರೋಪಿತರಾದ ಮುನಿ ವೆಂಕಟಪ್ಪ ಮತ್ತು ರಾಜೇಶ್ ಎಂಬ ಇವರಿಬ್ಬರು ಇವರೆಲ್ಲ ಸಂಬಂಧಿಕರೇ ಆಗಿರ್ತಾರೆ. ಯಾವುದೋ ಒಂದು ಈ ದಾರಿ ವಿಚಾರದಲ್ಲಿ ಅವರ ನಡುವೆ ಇದ್ದಂಥ ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಇವರಿಬ್ಬರೂ ಸಹ ಒಂದು ಹಾರೆ ಮತ್ತು ಒಂದು ಕಡ್ಡಿಯಿಂದ ಆತನ ಮೇಲೆ ಹಲ್ಲೆ ಮಾಡಿ ಆತನಿಗೆ ತಲೆಗೆ ಗಾಯಪಡಿಸಿ ಆತನ ಕೊಲೆ ಮಾಡಿರ್ತಾರೆ ಎಂದು ಮೃತನ ಪತ್ನಿ ಅವರು ನೀಡಿದ ದೂರಿನ ಮೇರೆಗೆ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಮೃತನ ದೇಹವನ್ನು ಈಗ ಪೋಸ್ಟ್ಮಾರ್ಟಮ್ ಮಾಡಲಿಕ್ಕೆ ಈಗ ಕೋಲಾರ ಎಸ್ ಎನ್ ಆರ್ ಆಸ್ಪತ್ರೆಗೆ ಕಳಿಸಿಕೊಳ್ಳಲಾಗಿದೆ. ಮತ್ತು ಇದರಲ್ಲಿ ಆರೋಪಿತರಾದ ಮುನಿ ವೆಂಕಟಪ್ಪ ಮತ್ತು ರಾಜೇಶ್ ಇವರನ್ನು ಸಹ ಸಿ ಪಿ I Bethamangala ಅವರು ಬಂಧನ ಮಾಡಿರ್ತಾರೆ.
ಸರ್, ಇದು ಕೊಲೆ ಕಾರಣ ಏನು ನಿಖರವಾಗಿ?
ನಿಖರವಾದ ಕಾರಣ ಅಂತ ಹೇಳಿದ್ರೆ, ಈ ಹಿಂದೆ ಮೂರು ವರ್ಷದ ಹಿಂದೆ ಈ ಆರೋಪಿತರಿಗೂ ಮತ್ತು ಮೃತ ಮಂಜುನಾಥನಿಗೂ ರಸ್ತೆ ವಿಚಾರದಲ್ಲಿ ಒಂದು ವೈಷಮ್ಯ ಇತ್ತು ಮತ್ತು ಅದ್ರ ಬಗ್ಗೆ ವಿವಾದ ಉಂಟಾಗಿತ್ತು ಅನ್ನೋ ಬಗ್ಗೆ ನಮಗೆ ಈಗ ಪ್ರಾಥಮಿಕವಾಗಿ ತಿಳಿದು ಬಂದಿದೆ. ಯಾವ ಈ ವಿಚಾರದಲ್ಲಿ ಈ ಹಿಂದೆ ಏನಾದರೂ ಪೊಲೀಸ್ ಠಾಣೆಯಲ್ಲಿ ಅದ್ರ ಬಗ್ಗೆ ದೂರು ಅಥವಾ ಅರ್ಜಿ ವಿಚಾರಣೆ ಏನಾದರೂ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿನ ಸಂಗ್ರಹ ಮಾಡ್ತಾಯಿದ್ದೀವಿ.
ಪದೇ ಪದೇ ಗಲಾಟೆ ಆಗ್ತದೆ.
ಆ ವಿಚಾರದಲ್ಲಿ ಸ್ವಲ್ಪ ವೈಷಮ್ಯ ಈ ಹಿಂದೆ ಇತ್ತು. ಅದೇ ವಿಚಾರದಲ್ಲಿ ಹದಿನಾರನೇ ತಾರೀಕು ರಾತ್ರಿ ಜಗಳ ಏರ್ಪಟ್ಟು ಆ ಜಗಳದಿಂದ ಈ ಮುನಿವೆಂಕಟಪ್ಪ ಮತ್ತು ರಾಜೇಶ ಎಂಬ ಆರೋಪಿತರು ಮೃತ ಮಂಜುನಾಥನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಆತನ ಕೊಲೆ ಮಾಡಿರ್ತಾರೆ ಎಂದು ಈಗ ಪ್ರಾಥಮಿಕವಾಗಿ ತನಿಖೆಯಿಂದ ತಿಳಿದು ಬಂದಿದೆ. ಆರೋಪಿಗಳು ಅವರು ಅದೇ ಊರಿನಲ್ಲಿರ್ತಾರೆ, ಅವರು ಸಂಬಂಧಿಕರಾಗಿರ್ತಾರೆ.
ಸರ್, ರಾಜೇಶ್ ಅನ್ನೋ ರೌಡಿ ಶೀಟರ್.
ಆ ಅವನು ರಾಜೇಶ್ ಅನ್ನೋನ ಮೇಲೆ ಒಂದು ಬೇತಮಂಗಲ ಸ್ಟೇಷನಲ್ಲಿ ಒಂದು ರೌಡಿ ಹಾಳೆ ಇದೆ ಅಂತ ನಮಗೆ ಮಾಹಿತಿ ಇದೆ.